ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಮಹಾಕುಂಭಮೇಳ. ಈ ಒಂದು ಮಹಾಕುಂಭಮೇಳಕ್ಕೆ ಇಡೀ ದೇಶದಾದ್ಯಂತ ಮೂಲೆ ಮೂಲೆಯಲ್ಲಿರುವ ಜನರು ಕೂಡ ಈ ಒಂದು ಮಹಾಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ಯಾಕಂತಂದರೆ ಒಬ್ಬ ಮನುಷ್ಯನ ಜೀವನದಲ್ಲಿ ಒಂದೇ ಬಾರಿ ಮಹಾಕುಂಭಮೇಳ ಬರೋದು. ಸೊ ಹಾಗಾಗಿ ನಮ್ಮ ದೇಶದಲ್ಲದೆ ವಿದೇಶದಿಂದನೂ ಕೂಡ ಜನಗಳು ಬಂದು ಮಹಾಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ಸೊ ಇವಾಗ ನಮ್ಮ ಕರ್ನಾಟಕದಿಂದ ಮಹಾಕುಂಭಮೇಳಕ್ಕೆ ಹೋಗೋದಕ್ಕೆ ಏನೆಲ್ಲ ಫೆಸಿಲಿಟೀಸ್ ಇದೆ, ಇವಾಗ ಟ್ರೈನಲ್ಲಿ ಹೋಗೋದಾದರೆ ಎಷ್ಟು ಟ್ರೈನ್ಗಳಿದೆ, ಜೊತೆಗೆ ನೀವೇನಾದರೂ ಫ್ಲೈಟಲ್ಲಿ ಹೋಗ್ತೀರಾ ಅಂದರೆ ಎಷ್ಟು ಫ್ಲೈಟ್ಗಳಿದೆ, ಫ್ಲೈಟ್ ಚಾರ್ಜ್ ಎಷ್ಟಾಗುತ್ತೆ, ಟ್ರೈನ್ ಚಾರ್ಜ್ ಎಷ್ಟಾಗುತ್ತೆ, ಮತ್ತು ಇನ್ನು ನೆಕ್ಸ್ಟು ಪ್ರಯಾಗ್ರಾಜ್ ಮಹಾಕುಂಭಮೇಳಕ್ಕೆ ಹೋದ್ಮೇಲೆ ಅಲ್ಲೆಲ್ಲ ಯಾವ ರೀತಿಯಾದಂಥ ಫೆಸಿಲಿಟೀಸ್ ಇದೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾ ಹೇಳ್ದಂಗೆ ಜಗತ್ತಿನಲ್ಲಿ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಅಂತಂದರೆ ಮಹಾಕುಂಭಮೇಳ. ಈ ಒಂದು ಮಹಾಕುಂಭಮೇಳದಕ್ಕೆ ಮೂಲೆ ಮೂಲೆಯಿಂದನೂ ಕೂಡ ಜನಗಳು ಹೋಗ್ತಾ ಇದ್ದಾರೆ. ಯಾಕಂತಂದರೆ ಒಬ್ಬ ಮನುಷ್ಯನ ಜೀವನದಲ್ಲಿ ಒಂದೇ ಸರಿ ಬರೋದು ಇದು. 144 ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯೋದು. ಅಂದರೆ 12 ಕುಂಭಮೇಳಗಳು ಸೇರಿ 144 ವರ್ಷಗಳಿಗೊಮ್ಮೆ ಈ ಒಂದು ಮಹಾಕುಂಭಮೇಳ ನಡೆಯೋದು. ಅದು ಪ್ರಯಾಗ್ರಾಜ್ನಲ್ಲೇ ನಡೆಯೋದು. ಸೊ ಹಾಗಾಗಿ ಅಲ್ಲಿ ಹೋಗಿ ಅಲ್ಲಿ ಪುಣ್ಯ ಸ್ನಾನ ಮಾಡಿದರೆ ಇನ್ನು ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಜೊತೆಗೆ ಒಂದು ವಾಡಿಕೆನೂ ಇದೆ. ಸೊ ಹಾಗಾಗಿ ದೇಶದಲ್ಲಿ ಮೂಲೆ ಮೂಲೆಯಿಂದನೂ ಕೂಡ ಜನಗಳು ಈ ಒಂದು ಮಹಾಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ಸೊ ಇವಾಗ ನೀವೇನಾದರೂ ಬೆಂಗಳೂರಿಂದ ಹೋಗಬೇಕು ಅಂತಂದರೆ ಒಂದು ದಿನಕ್ಕೆ ಎಷ್ಟು ಟ್ರೈನ್ಗಳಿದೆ, ಆ ಜೊತೆಗೆ ನೀವೇನಾದರೂ ಫ್ಲೈಟಲ್ಲಿ ಹೋಗಬೇಕು ಅಂದರೆ ಫ್ಲೈಟ್ಗಳು ಎಷ್ಟಿದೆ, ಫ್ಲೈಟ್ ಚಾರ್ಜ್ ಎಷ್ಟಾಗುತ್ತೆ, ಜೊತೆಗೆ ಟ್ರೈನ್ ಚಾರ್ಜ್ಗಳು ಎಷ್ಟು ಆಗುತ್ತೆ, ನೀವು ಅಲ್ಲಿ ಪ್ರಯಾಗ್ರಾಜಿಗೆ ಹೋದ್ಮೇಲೆ ಅಲ್ಲಿ ಯಾವ ಥರ ಫೆಸಿಲಿಟೀಸ್ ಇರುತ್ತೆ ಅಂದರೆ ಅಲ್ಲಿ ಬಸ್ ವ್ಯವಸ್ಥೆ ಆಗಲಿ, ರೂಮ್ ವ್ಯವಸ್ಥೆ ಆಗಲಿ, ಅಲ್ಲಿ ಯಾವ ರೀತಿ ಇರುತ್ತೆ ಎಲ್ಲ ಕೂಡ ಇವಾಗ ತಿಳಿಸ್ತೀನಿ ನೋಡಿ. ನೀವು ಇವಾಗ ಕರ್ನಾಟಕದಿಂದ ಏನಾದರೂ ಬೆಂಗಳೂರಿಂದ ಏನಾದರೂ ಹೋಗಬೇಕು ಅಂತಂದರೆ ಬೆಂಗಳೂರಿಂದ ಅಂತಲ್ಲ, ಬೆಳಗಾವಿಂದನೂ ಕೂಡ ಹೋಗ್ತಾ ಇದ್ದಾರೆ, ಹುಬ್ಳಿಯಿಂದನೂ ಕೂಡ ಹೋಗ್ತಾ ಇದ್ದಾರೆ. ಅಂದರೆ ವಿಶೇಷವಾದಂಥ ಫ್ಲೈಟ್ಗಳಿದೆ ಅಲ್ಲಿ, ಅದರಲ್ಲಿಂದ ಎಲ್ಲ ಹೋಗ್ತಾ ಇದ್ದಾರೆ. ನೀವೇನಾದರೂ ಬೆಂಗಳೂರಿಂದ ಹೋಗ್ಬೇಕಂತಂದರೆ ಬೆಂಗಳೂರಿಂದ ವಾರದಲ್ಲಿ 4 ದಿನ ವಿಶೇಷ ಟ್ರೈನ್ಗಳಿದೆ ಅಂತೆ. ಸೊ ಆಲ್ರೆಡಿ ಅದೆಲ್ಲ ಬುಕ್ಕಿಂಗ್ಗಳಾಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಲಕ್ಷಾಂತರ ಕೋಟ್ಯಾಂತರ ಜನರು ಹೋಗ್ತಾ ಇರೋದ್ರಿಂದ ಅದು ಕಂಟಿನ್ಯೂಸ್ ಬುಕ್ಕಿಂಗ್ ಆಗ್ತಾನೆ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಬೆಂಗಳೂರು ಟು ಪ್ರಯಾಗ್ರಾಜ್ಗೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಕೂಡ ವಿಶೇಷವಾದಂಥ ಟ್ರೈನ್ಗಳಿದೆ. ಹೆಸರು ಬಂದ್ಬಿಟ್ಟು ಸಂಘಮಿತ್ರ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಈ ಒಂದು ಟ್ರೈನ್ ಆಗಿರುತ್ತೆ. ಈ ಒಂದು ಟ್ರೈನ್ನ ಸಂಖ್ಯೆ 12295 ಅಂದ್ಬಿಟ್ಟು ಈ ಒಂದು ಟ್ರೈನ್ನ ಸಂಖ್ಯೆ ಆಗಿರುತ್ತೆ. ಇನ್ನು ಇದು ಎರಡನೇ ದಿನಕ್ಕೆ ಪ್ರಯಾಗ್ರಾಜ್ ಹೋಗಿ ತಲುಪುತ್ತೆ. ಅಂದರೆ ಇವತ್ತು KSR Bengaluru ಬಿಟ್ಟರೆ ಎರಡನೇ ದಿನಕ್ಕೆ ಪ್ರಯಾಗ್ರಾಜ್ಗೆ ಹೋಗಿ ತಲುಪುತ್ತೆ. ಇನ್ನು ಟಿಕೆಟ್ ರೇಟ್ ನೋಡೋದಾದರೆ ನೀವೇನಾದರೂ ಸ್ಲೀಪರಲ್ಲಿ ಹೋಗ್ತೀರಾ ಅಂತಂದರೆ 850 ರೂಪಾಯಿ ಆಗುತ್ತೆ ಒಬ್ಬರಿಗೆ ಬುಕ್ಕಿಂಗ್ ಮಾಡ್ಕೊಂಡು ಹೋಗೋದಾದರೆ. ಅಥವಾ 3 ಟೈರ್ AC ಏನಾದರೂ ಹೋಗ್ತೀರಾ ಅಂದರೆ 2250 ರೂಪಾಯಿ ಆಗುತ್ತೆ. ಇದು 30 ಗಂಟೆಗಳ ಜರ್ನಿ ಆಗಿರುತ್ತೆ KSR ಬೆಂಗಳೂರಿನಿಂದ ಪ್ರಯಾಗ್ರಾಜ್ಗೆ. ಇನ್ನು ಪ್ರಯಾಗ್ರಾಜಿಂದ ಕುಂಭಮೇಳಕ್ಕೆ ನೀವೇನಾದರೂ ಆಟೋದಲ್ಲಿ ಏನಾದರೂ ಹೋಗ್ತೀರಾ ಅಂತಂದರೆ ಆಟೋದಲ್ಲಿ ಒಬ್ಬರಿಗೆ 250 ರೂಪಾಯಿಂದ 350 ರೂಪಾಯಿವರೆಗೂ ಕೂಡ ಆಗುತ್ತೆ. ಇನ್ನು ನೀವೇನಾದರೂ ಸ್ವಂತ ಕ್ಯಾಬ್ ಮಾಡ್ಕೊಂಡು ಹೋಗ್ತೀರಾ ಅಂತಂದರೆ 400 ರೂಪಾಯಿಂದ 600 ರೂಪಾಯಿವರೆಗೂ ಕೂಡ ಆಗುತ್ತೆ. ಅಥವಾ ನೀವೇನಾದರೂ ಬಸ್ಸಲ್ಲಿ ಹೋಗ್ತೀರಾ ಅಂತಂದರೆ 50 ರೂಪಾಯಿ ಟಿಕೆಟ್ ಇರುತ್ತೆ ಒಬ್ಬರಿಗೆ.
ನೀವು ಕುಂಭಮೇಳದವರೆಗೂ ಕೂಡ ಫುಲ್ ಹತ್ರದವರೆಗೂ ಕೂಡ ಹೋಗಲ್ಲ, ಒಂದು 5 ಕಿಲೋಮೀಟ್ರ್ ಹಿಂದೆನೇ ನಿಲ್ಲಿಸ್ತಾರೆ. ಅಲ್ಲಿಂದ ನೀವು ನಡ್ಕೊಂಡು ಹೋಗಬೇಕಾಗುತ್ತೆ. ಅಲ್ಲಿಂದ ಯಾವುದೇ ರೀತಿಯಾದಂಥ ವೆಹಿಕಲ್ ಫೆಸಿಲಿಟೀಸ್ ಇರೋದಿಲ್ಲ. ಕಂಪಲ್ಸರಿಯಾಗಿ ನೀವು ಒಂದು 5 ಕಿಲೋಮೀಟರ್ ಆದರೂ ಕೂಡ ನಡಿಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ಮಾಹಿತಿ ಕೇಂದ್ರಗಳು ತುಂಬಾ ಇದ್ದಾವೆ, ಅಲ್ಲಿ ಅವರು ನಿಮ್ಮ ಸಹಾಯಕ್ಕೆ ಬರ್ತಾರೆ. ನೀವೇನಾದರೂ ಅಲ್ಲಿ ಮಹಾಕುಂಭಮೇಳಕ್ಕೆ ಹತ್ರದಕ್ಕೆ ಹೋದರೆ ನೀವು ಅಲ್ಲಿ ಮಹಾಸಂಗಮೇಳದ ಸಹಾಯವಾಣಿಗಳೇ ಇದ್ದಾವೆ, ಅವರು ನಿಮಗೆ ಬಂದು ಅಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಕೊಡ್ತಾರೆ. ಇನ್ನು ಗೌರ್ಮೆಂಟಿಂದನೂ ಕೂಡ ಅಲ್ಲಿ ರೂಮ್ಗಳು, ಬೆಡ್ಗಳು ಸಿಗುತ್ತೆ. 100 ರೂಪಾಯಿಗೆ ಒಂದು ಬೆಡ್ ಕೊಡ್ತಾರೆ. ಅಥವಾ ನೀವೇನಾದರೂ ಟೆಂಟ್ಗಳಿಗೆ ಹೋಗ್ತೀರಾ, ಖಾಸಗಿ ಟೆಂಟ್ಗಳಿಗೆ ಏನಾದರೂ ಹೋಗ್ತೀರಾ ಅಂತಂದರೆ 2,500ರಿಂದ 3,000 ರೂಪಾಯಿವರೆಗೂ ಕೂಡ ಟೆಂಟ್ ಇದೆ. ಈಗ ಬೇಕಂದರೆ ಐಷಾರಾಮಿ ಟೆಂಟ್ಗಳು ಕೂಡ ಸಿಗುತ್ತೆ. ಅಂದರೆ 1 ಲಕ್ಷ ರೂಪಾಯಿವರೆಗೂ ಕೂಡ ಟೆಂಟ್ಗಳಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿ ಇತರೆ ದೇಗುಲ ಭೇಟಿಗೂ ಕೂಡ ಅವಕಾಶನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನೀವೇನಾದರೂ ಏರ್ಪೋರ್ಟಿಂದ ಏನಾದರೂ ಫ್ಲೈಟಲ್ಲಿ ಏನಾದರೂ ಹೋಗ್ತೀರಾ ಅಂತಂದರೆ 1.5 ತಾಸು ಜರ್ನಿ ಆಗುತ್ತಂತೆ. ಸೊ 1.5 ತಾಸಲ್ಲಿ ಹೋಗ್ಬೋದು. ಒಂದು ದಿನಕ್ಕೆ 3 ವಿಶೇಷ ವಿಮಾನಗಳಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಂಡಿಗೋ, ಸ್ಪೇಸ್ ಜೆಟ್ಟು ಮತ್ತು ಇತರೆ 3 ವಿಮಾನಗಳಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನೀವು ಆ ಫ್ಲೈಟಲ್ಲಿ ಬೇಕಿದ್ರೆ ವಾರಣಾಸಿಗೂ ಕೂಡ ಹೋಗ್ಬೋದು, ಪ್ರಯಾಗ್ರಾಜಿಗೆ ಬೇಕಿದ್ರೂ ಕೂಡ ಹೋಗ್ಬೋದು. ಇನ್ನು ಜನವರಿ 29ನೇ ತಾರೀಕು ಮೌನಿ ಅಮಾವಾಸ್ಯೆ ಇರೋದ್ರಿಂದ ಅವತ್ತು ತುಂಬ ಜನ ಭಕ್ತರು ಬರೋ ಚಾನ್ಸಸ್ ಇದೆ. ಇನ್ನು ಫೆಬ್ರವರಿ 3ನೇ ತಾರೀಕು ವಸಂತ ಪಂಚಮಿ ಅಂತಿದೆ, ಅವತ್ತು ಕೂಡ ತುಂಬ ಜನ ಭಕ್ತರು ಬರೋ ಚಾನ್ಸಸ್ ಇದೆ. ಇನ್ನು ಫೆಬ್ರವರಿ 12ನೇ ತಾರೀಕು ಮಾಘಿ ಹುಣ್ಣಿಮೆ ಅಂತ ಹೇಳ್ಬಿಟ್ಟಿದೆ, ಅವತ್ತು ಕೂಡ ತುಂಬ ಜನ ಬರ್ತಾರೆ. ಅಂದರೆ ಈ ವಿಶೇಷ ದಿನಗಳಲ್ಲಿ ಅಲ್ಲಿ ಹೋಗಿ ಭೇಟಿ ನೋಡೋದ್ರಿಂದ ವಿಶೇಷವಾದಂಥ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇದೆ. ಇನ್ನು ಫೆಬ್ರವರಿ 26ನೇ ತಾರೀಕು ಮಹಾಶಿವರಾತ್ರಿ ಇರೋದು, ಅವತ್ತಿನ ದಿನನೇ ಈ ಒಂದು ಮಹಾಕುಂಭಮೇಳ ಮುಕ್ತಾಯ ಆಗುತ್ತೆ. ಇನ್ನು ಅಲ್ಲಿ ಹೋಗಿರುವಂಥವ್ರು ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದಾರೆ. ಏನಪ್ಪ ಅಂತಂದರೆ ಅಲ್ಲಿ ಹೋದರೆ ತುಂಬ ವಸೂಲಿ ಮಾಡ್ತಾ ಇದ್ದಾರೆ ಜನಗಳ ಹತ್ರ ದುಡ್ಡನ್ನ. ಇವಾಗ ಒಂದು ರೂಮ್ಗೆ ಹೋದರೆ 1,000 ರೂಪಾಯಿ ಇರೋ ರೂಮೆಲ್ಲ 8,000 10,000 ಹೇಳ್ತಾ ಇದ್ದಾರೆ. ಇನ್ನು ಮಹಾಕುಂಭಮೇಳ ಅಂದರೆ ರೈಲ್ವೆ ಸ್ಟೇಷನ್ನು ಅಥವಾ ನೀವೇನಾದರೂ ಏರ್ಪೋರ್ಟಿಗೆ ಹೋದರೆ ಅಲ್ಲಿಂದ ಮಹಾಕುಂಭಮೇಳ ಹತ್ರ ಕರ್ಕೊಂಡು ಹೋಗೋದಕ್ಕೆ 1,000 ರೂಪಾಯಿವರೆಗೂ ಹೇಳ್ತಾರೆ, 2,000 ರೂಪಾಯಿ ಹೇಳ್ತಾರೆ. ಸೊ ಈ ರೀತಿ ಜನಗಳ ಹತ್ರ ಸುಲಿಗೆ ಮಾಡ್ತಾ ಇದ್ದಾರೆ ಜನ ಅಂತ ಹೇಳ್ಬಿಟ್ಟು ಈ ರೀತಿಯೂ ಕೂಡ ಹೇಳ್ತಾ ಇದ್ದಾರೆ. ಆದಷ್ಟು ಹೋದವರು ಮೊದಲೇ ಅಡ್ವಾನ್ಸ್ ಆಗಿ ರೂಮ್ ಬುಕ್ಕಿಂಗ್ ಮಾಡ್ಕೊಳ್ಳಿ, ತುಂಬ ಕೇರ್ಫುಲ್ ಆಗಿರಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿರುವಂಥ ಜನಗಳು ತಿಳಿಸ್ತಾ ಇದ್ದಾರೆ. ಇದಿಷ್ಟು ಕುಂಭಮೇಳದ ಬಗ್ಗೆ ಮಾಹಿತಿಯಾಗಿದೆ. ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ.